ನಮಸ್ತೆ ಸ್ನೇಹಿತರೆ, ಎಸ್ ಪಿ ರೋಡ್ಗೆ ಹೋಗಿದ್ದೆ Tripod ಮತ್ತು ಸೆಲ್ಫಿ ಸ್ಟಿಕ್ನ ಪರ್ಚೇಸ್ ಮಾಡೋಣ ಅಂತ. ಇಲ್ಲಿ ಎಲ್ಲ ರೀತಿ ಸ್ಪೇರ್ ಪಾರ್ಟ್ಸ್ ಸಿಗುತ್ತೆ ಮತ್ತು ಬಡ್ಜೆಟ್ ಕೂಡ ಓಕೆ. ನಾವು ನಿಯರೆಸ್ಟ್ ಔಟ್ಸೈಡ್ ಸ್ಟೋರ್ಸ್ಗಳಲ್ಲಿ ಏನಾದ್ರು ಪರ್ಚೇಸ್ ಮಾಡ್ತೀವಿ ಅಂದರೆ ಕಾಸ್ಟ್ ಕೂಡ ಜಾಸ್ತಿ ಇರುತ್ತೆ. ನಾನು ಪಾಪುನ ಎತ್ಕೊಂಡು ಹೋಗಿರೋದ್ರಿಂದ ನಾನು ಜಾಸ್ತಿ ಸ್ಟೋರ್ಸ್ಗೆ ನಾನು ವಿಸಿಟ್ ಮಾಡಲಿಲ್ಲ. ಒಂದೇ ಸ್ಟೋರಲ್ಲಿ ನಾನು ಪರ್ಚೇಸ್ ಮಾಡಿದೆ. ನೀವೇನಾದರೂ ಪರ್ಚೇಸ್ ಮಾಡೋದಾದರೆ ಟೂ ಟು ತ್ರೀ ಸ್ಟೋರ್ಸಲ್ಲಿ ವಿಚಾರಿಸಿ ನೀವು ಪರ್ಚೇಸ್ ಮಾಡಿ. ಈ Tripod ವೆಯ್ಟ್ ಬಂದು ಟೂ ಕೆ ಜಿ ಇದೆ. ಕಾಸ್ಟು ತೌಸಂಡ್ ಫೈವ್ ಫಿಫ್ಟಿ ಅಂತ ಹೇಳಿದ್ರು. ಮತ್ತು ಒಂದು selfie stick. Selfie stick cost seven fifty. Light weight ಇದೆ. ಔಟ್ಸೈಡ್ ಎಲ್ಲ ಕ್ಯಾರಿ ಮಾಡ್ಬೋದು, ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಓಕೆ. ಮತ್ತು ಅಲ್ಲಿಂದ ಬಂದು ಪಾಪು ಮಲ್ಕೊಂಡಿದ್ದ, ಅವನು ಎದ್ದೇಳೋದ್ರೊಳಗಡೆ ಸಾಂಬಾರು ಮತ್ತು ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನಾನು ಸುಟ್ಕೊತೀನಿ, ಇಲ್ಲ ಆಯಿಲಲ್ಲಿ ಫ್ರೈ ಮಾಡ್ಕೋತೀನಿ ಅಂದರೆ ಕೂಡ ಮಾಡ್ಕೋಬೋದು. ಹಾಂ, ಏನು ಅಮ್ಮಗೆ? ಹಾಂ, ಏನಮ್ಮ? ಅವನು ಬಂಗಾರ? ಮುದ್ದೆ ರೆಡಿ ಆಯಿತು.
ನೋಡಲಿ, ಬಾಳೆಕಾಯಿ ತೆಗಿ, ಬಾಳೆಕಾಯಿ ಹಾಕಬಾರ್ದು. ನೋಡಲಿ, ಇಲ್ಲಿ ನೋಡಿ, ಇಲ್ಲಿ ಪಾಪು ನೋಡಲಿ, ಪಾಪು ಪಾಪು ನೋಡಲಿ, ಪಾಪು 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 ನೋಡಲ್ವಾ ನೀನು? ಹಾಂ, ಪಾಪು ನೋಡಲ್ವಾ ಬಂಗಾರ? ಹಾಂ, ನೋಡ್ತೀನಿ ನೋಡಲ್ವಾ? ಅದು ಯಾವಾಗಲೂ ಅದುಮ್ತಾರ ಹಂಗೆ. ಹಾಂ, ನೋಡಲಿ, ಯಾರದು? ಪಾಪುನಾ? ಯಾವ ಪಾಪು ಅದು? ಅದು ಯಾವ ಪಾಪು? ಹಂಗೆ ಮಾಡಬಾರ್ದು ಕಣೆ ಬಂಗಾರ, ಹಂಗೆ ಮಾಡ್ತಾರ ಹಂಗೆ. ಆ ಮಾಡ್ಕೊ ನೀನು. ಯಾವ ಪಾಪದು? ಹಾಂ, ಯಾವ ಪಾಪುನವ ಅದು? ಹಾಂ, ಆಫ್ ಮಾಡ್ತೀನಿಲ್ಲ, ಸಾಕು.
ಪಾಪು ಸಾಂಬಾರಲ್ಲಿ ಊಟ ಮಾಡಲ್ಲ. ಪಾಪುಗೆ ನಮ್ಮ ಪಾಪು ತುಪ್ಪ ತಿನ್ನಲ್ಲ, ಹಂಗಾಗಿ ಮುದ್ದೆಗೆ ಸ್ವಲ್ಪ ನೀರಲ್ಲಿ ನೆನೆಸಿ ತಿನ್ನಿಸ್ತೀನಿ. ಪಾಪುದು ಊಟ ಆಯಿತು.
ಆ ಇ ಈ ಉ ಊ ರು ರು ಎ ಎ I I ಹೇಳವಾ? I. One ಹೇಳ್ಬೇಕು. ಒನ್ ಟೂ ತ್ರೀ ಹೇಳಲ್ವಾ?
ಪಾಪು ಮಲ್ಕೊತಿದ್ದಾನೆ.
ಹೇಳಲ್ವಾ ಬಂಗಾರ?
ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಹೇಳಲ್ವಾ? ಹಾಂ.
Thank you.